ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ನಿರಂತರವಾಗಿ ಕುದಿತಾ ಇದ್ದ Middle East ನಲ್ಲಿ ಈಗ ಶಾಂತಿಯ ಗಾಳಿ ಬೀಸೋಕೆ ಶುರುವಾಗಿದೆ. Israel ಮತ್ತು ಹೆಜ್ಬುಲ್ಲಾ ನಡುವಿನ ರಕ್ತ ಸಿಕ್ತ ಕದನಕ್ಕೆ ಕೊನೆಗೂ ತಾತ್ಕಾಲಿಕ ಕದನ ವಿರಾಮ ಬಿದ್ದಿದೆ. ಎರಡೂ ಪಡೆಗಳ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ಫ್ರಾನ್ಸ್ ಹಾಗೂ ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ನಡೆದ ಈ ಕದನ ವಿರಾಮ ಒಪ್ಪಂದಕ್ಕೆ Israel ಒಪ್ಪಿಗೆ ಕೊಟ್ಟಿದೆ. 10-1 ಮತಗಳ ಬಹುಮತದ ಮೂಲಕ ನೆತನ್ಯಾಹು ಕ್ಯಾಬಿನೆಟ್ನಿಂದ ಇದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಈ ಬಗ್ಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. 13 ತಿಂಗಳ ಕಾಲ ಈ ಕದನ ವಿರಾಮದ ಒಪ್ಪಂದ ಇರುತ್ತೆ. ಬುಧವಾರ ಬೆಳಗಿನ ಜಾವ 4ರಿಂದಲೇ ಇದು ಜಾರಿ ಕೂಡ ಆಗಿದೆ. Israel ಪ್ರಧಾನಿ Benjamin Netanyahu ಹಾಗೂ Lebanon ಹಂಗಾಮಿ ಪ್ರಧಾನಿ ನಾಜಿಬ್ ಮಿಕಾಟಿ ಜೊತೆಗೂ ಈ ಬಗ್ಗೆ ಮಾತನಾಡಿದ್ದೀವಿ. ಈ ಒಪ್ಪಂದದಿಂದ Lebanon ಗೂ ಕೂಡ ಹೊಸತೊಂದು ಕಾಲದ ಆರಂಭ ಆಗುತ್ತೆ ಅಂತ ಬೈಡನ್ ಹೇಳಿದ್ದಾರೆ. ಜೊತೆಗೆ ಈ ಯುದ್ಧವನ್ನು ಶಾಶ್ವತವಾಗಿ ಕೊನೆಗೊಳಿಸೋಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಅಮೆರಿಕ ಹಾಗೂ ಮಿತ್ರ ಪಡೆಗಳು ಮಾಡ್ತವೆ ಅಂತ ಹೇಳಿದ್ದಾರೆ. ಈ ಮೂಲಕ ಅಧಿಕಾರದಿಂದ ಕೆಳಗಿಳಿಯುವ ಮುನ್ನವೇ ಬೈಡೆನ್ ಈ ಯುದ್ಧಕ್ಕೆ ಅಲ್ಪ ವಿರಾಮ ಹಾಕುವಲ್ಲಿ ಕಡೆಗೂ ಕೂಡ ಸಫಲರಾಗಿದ್ದಾರೆ. ಟ್ರಂಪ್ ಬಂದ್ ಮಾಡ್ತಾರೆ, ಟ್ರಂಪ್ ಬಂದ್ ಮಾಡ್ತಾರೆ ಅಂತಿತ್ತು, ನೀವೇನು ಬಂದ್ ಮಾಡೋದು, ನಾನು ಮಾಡಿಬಿಟ್ಟು ಹೋಗ್ತೀನಿ ಹೆಂಗೆ ಅಂತ ಹೇಳಿ ಮಾಡ್ದಂಗಿದೆ. ಅತ್ತ ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ರಾನ್ ಕೂಡ ಇದನ್ನು ಕನ್ಫರ್ಮ್ ಮಾಡಿದ್ದಾರೆ. ಹಲವು ತಿಂಗಳುಗಳಿಂದ ಅಮೆರಿಕ ಜೊತೆಗೂಡಿ ನಡೆಸಿದ ಪ್ರಯತ್ನಕ್ಕೆ ಸಕ್ಸಸ್ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಅಂದ ಹಾಗೆ Lebanon ನಲ್ಲಿ Israel ತನ್ನ ದಾಳಿಯನ್ನು ತೀವ್ರಗೊಳಿಸುತ್ತಿದ್ದ ಹಾಗೆ ವಿಶ್ವದ ಹಲವು ಕಡೆಗಳಿಂದ ಆಕ್ರೋಶ ವ್ಯಕ್ತಪಡಿಸಲಾಗಿತ್ತು. ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಗಳ ಮೇಲೆ Israel ದಾಳಿ ನಡೆಸ್ತಿದೆ ಅಂತ ಇಟಲಿಯಂತಹ ಮಿತ್ರರು ಕೂಡ ಕಿಡಿಕಾರಿದ್ರು. ಭಾರತ ಕೂಡ ಹೇಳಿತ್ತು ಶಾಂತಿ ಪಾಲನಾ ಪಡೆ ಮೇಲೆ ದಾಳಿ ಮಾಡಬಾರ್ದಾಗಿತ್ತು ಅಂತ. ಜೊತೆಗೆ ನೆತನ್ಯಾಹು ವಿರುದ್ಧ ಯುದ್ಧಾಪರಾಧದ ಕಾರಣ ಕೊಟ್ಟು ಇತ್ತೀಚೆಗಷ್ಟೇ International Criminal Court arrest warrant ಕೂಡ ಜಾರಿ ಮಾಡಿತ್ತು. ಇದರ ಬೆನ್ನಲ್ಲೇ ಈಗ Israel ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ. ಈ ಮಾಹಿತಿ ಪ್ರಕಾರ ಈ ಒಪ್ಪಂದದ ಅನ್ವಯ 60 ದಿನಗಳ ಅವಧಿಯಲ್ಲಿ ದಕ್ಷಿಣ Lebanon ಬಳಿಯ ದಕ್ಷಿಣಕ್ಕೆ, ಅಂದರೆ ಲಿಟಾನಿ ನದಿಯ ದಕ್ಷಿಣ ಭಾಗದಿಂದ Israel ಹಿಂದಕ್ಕೆ ಸರಿಬೇಕು. ನದಿಯ ಉತ್ತರಕ್ಕೆ ಹಿಜ್ಬುಲ್ಲಾಗಳು ತಮ್ಮ ಸೇನೆಯನ್ನು ವಾಪಸ್ ತಗೋಬೇಕು. ಗಡಿಯಿಂದ 30 ಕಿಲೋಮೀಟರ್ ದೂರದಲ್ಲಿ ಹಿಜ್ಬುಲ್ಲಾಗಳು ಇರಬೇಕು, ಹತ್ರ ಬರಂಗಿಲ್ಲ. ಇನ್ನು ಹಿಜ್ಬುಲ್ಲಾಗಳ ಜಾಗಕ್ಕೆ ಸುಮಾರು 5,000 ಲೆಬನೀಸ್ ಸೈನಿಕರು ನಿಯೋಜನೆ ಆಗ್ತಾರೆ. ಇದಕ್ಕೆ ಪ್ರತಿಯಾಗಿ Israel ಇಡೀ Lebanon ನಿಂದ ತನ್ನ ಸೇನೆಯನ್ನು ಹಂತ ಹಂತವಾಗಿ ವಾಪಸ್ ತಗೊಳ್ಳುತ್ತೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಇನ್ನು ಈ ಕದನ ವಿರಾಮವನ್ನ Iran ಕೂಡ ಸ್ವಾಗತ ಮಾಡಿದೆ. ಹಿಜ್ಬುಲ್ಲಾಗಳ ಪೋಷಕ Iran ಸ್ವಾಗತ ಮಾಡಿದೆ. Israel ನ ಆಕ್ರಮಣಕಾರಿ ದಾಳಿಗಳು ಈಗ ನಿಲ್ಲುತ್ತೆ ಅಂತ Iran ಹೇಳಿದೆ. ಆದರೆ Israel ಇದರ ಬೆನ್ನಲ್ಲೇ ದೊಡ್ಡ ವಾರ್ನಿಂಗ್ ಕೂಡ ಕೊಟ್ಟಿದೆ. ಕದನ ವಿರಾಮದ ಪ್ರಕಾರ ಉಭಯ ಪಡೆಗಳು ಒಬ್ರಿಗೊಬ್ಬರ ಮೇಲೆ ಫೈರಿಂಗ್ ಮಾಡೋ ಹಾಗಿಲ್ಲ. ಆದರೆ ಇದನ್ನು ಹಿಜ್ಬುಲ್ಲಾಗಳೇನಾದರೂ ಉಲ್ಲಂಘನೆ ಮಾಡಿದ್ರೆ ನೋಡಿ ಸರಿಯಾಗಿ ಗ್ರಾಚಾರ ಪಡಿಸ್ತೀವಿ, ಬಲವಾದ ಪ್ರತಿಕ್ರಿಯೆ ಕೊಡ್ತೀವಿ ಅಂತ Israel ಪ್ರಧಾನಿ Benjamin Netanyahu ಹಿಜ್ಬುಲ್ಲಾಗಳಿಗೆ ಈ ಒಪ್ಪಂದ ಮಾಡಿಕೊಳ್ಳುತ್ತಲೇ ದೊಡ್ಡ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ಒಪ್ಪಂದ ನಾವು ಗಾಜಾ ಮತ್ತು Iran ಮೇಲೆ ಫೋಕಸ್ ಮಾಡೋಕೆ ಅನುವು ಮಾಡಿಕೊಟ್ಟಿದೆ. ಈಗ ಹಮಸ್ ಉಳ್ಕೊಂಡಿದೆ, ಅದರ ಮೇಲೆ ಇನ್ನಷ್ಟು ತೀವ್ರ ಒತ್ತಡ ಹಾಕೋಕೆ ನಮಗೀಗ ಸ್ವಲ್ಪ ಪುರ್ಸೊತ್ತು ಸಿಗುತ್ತೆ. ಗಾಜಾದಿಂದ Israel ಗೆ ಇನ್ಮೇಲೆ ಯಾವುದೇ ಅಪಾಯ ಉಂಟಾಗೋದಿಲ್ಲ, ಆ ರೀತಿ ಮಾಡ್ತೀವಿ, ನಮ್ಮ ಒತ್ತೆಯಾಳುಗಳನ್ನು Israel ಗೆ ಕರ್ಕೊಂಬರ್ತೀವಿ ಅಂತ ಕೂಡ Israel ನ ಪ್ರೈಮ್ ಮಿನಿಸ್ಟರ್ ಹೇಳಿದ್ದಾರೆ. ಫುಲ್ ಗಾಜಾ ಕಡೆ ಫೋಕಸ್ ಮಾಡ್ಬೋದು ಈಗ, ನಾರ್ತ್ನಿಂದ ಹಿಜ್ಬುಲ್ಲಾಗಳ ಕಾಟ ನಿಲ್ತು ಅಂತ. ಅಂದ ಹಾಗೆ ಸ್ನೇಹಿತರೆ, ಹಿಜ್ಬುಲ್ಲಾ ಮತ್ತು Israel ಯುದ್ಧ ಶುರುವಾಗಿದ್ದು 2023ರ ಅಕ್ಟೋಬರ್ನಿಂದಲೇ. ಅಂದರೆ ಹಮಸ್ ಮೇಲೆ Israel ದಾಳಿ ಮಾಡಿದ ನಂತರ ಇಲ್ಲೂ ಕೂಡ ಸಂಘರ್ಷ ಶುರುವಾಗಿತ್ತು. ಆನ್ ಅಂಡ್ ಆಫ್ ಥರ ನಿರಂತರವಾಗಿ ಹೊಡೆದಾಟ, ಒಂದು ಸ್ವಲ್ಪ ವಿರಾಮ, ಹೊಡೆದಾಟ, ವಿರಾಮ ನಡೀತಾ ಇತ್ತು. ಆದರೆ ಕಳೆದ ಸೆಪ್ಟೆಂಬರ್ನಲ್ಲಿ ಪೂರ್ಣ ಪ್ರಮಾಣದ ಯುದ್ಧವೇ ಶುರುವಾಗಿತ್ತು. Israel ಗ್ರೌಂಡ್ ಅಟ್ಯಾಕ್ ಮಾಡಿ Lebanon ಮೇಲೆ ಸರಣಿ ದಾಳಿ ಮಾಡಿತ್ತು. ಈ ಯುದ್ಧದಿಂದ Lebanon ನಲ್ಲಿ 3823ಕ್ಕೂ ಅಧಿಕ ಮಂದಿ ಪ್ರಾಣ ಕಳ್ಕೊಂಡ್ರು. ಅಲ್ಲದೆ ಹಿಜ್ಬುಲ್ಲಾಗಳ ಮುಖ್ಯಸ್ಥನಾಗಿದ್ದ, 3 ದಶಕಗಳಿಂದ ಸಂಘಟನೆ ನಡೆಸ್ತಾ ಇದ್ದ ಹಸನ್ ನಸ್ರುಲ್ಲಾ, ಹಿಜ್ಬುಲ್ಲಾಗಳ top commander Fuad Shukr, Al Haj Abu Taleb ಸೇರಿ ಸಂಘಟನೆಯ ಎಲ್ಲ ಪ್ರಮುಖ ಮುಖಂಡರುಗಳನ್ನು Israel ಫಿನಿಶ್ ಮಾಡಿತ್ತು. ಪೇಜರ್ ದಾಳಿಯಿಂದ ಮಿಸೈಲ್ ದಾಳಿ ತನಕ Israel ಭಯಾನಕವಾಗಿ ಹೊಡೆತವನ್ನು ಕೊಟ್ಟಿತ್ತು. ಹಿಜ್ಬುಲ್ಲಾಗಳು ಕೂಡ Israel ನ ಸಾಕಷ್ಟು ನಗರಗಳ ಮೇಲೆ ನಿರಂತರವಾಗಿ ಕ್ಷಿಪಣಿ ಮಳೆಯನ್ನು ಸುರಿಸುವ ಪ್ರಯತ್ನ ಮಾಡ್ತಾನೆ ಇದ್ರು. ಇದರಲ್ಲಿ 80 ಇಸ್ರೇಲಿ ಸೈನಿಕರು ಪ್ರಾಣ ಕಳ್ಕೊಂಡ್ರೆ 46 ನಾಗರಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಎರಡು ಕಡೆ ಸಾಕಷ್ಟು ಜನರನ್ನ ಸ್ಥಳಾಂತರ ಮಾಡಲಾಗಿತ್ತು. Lebanon ಜನ ಸಿರಿಯಾ ಕಡೆಗೆ ಓಡಿದ್ರು. ಈಗ ಅಂತಿಮವಾಗಿ ತಾತ್ಕಾಲಿಕ ಕದನ ವಿರಾಮ ಜಾರಿಯಾಗಿದೆ. ಆದರೆ ಈಗ Iran ಮತ್ತು Israel ನಡುವೆ ಮೂರನೇ ಸುತ್ತಿನ ಹೊಡೆದಾಟ ಶುರುವಾಗೋ ಡೆವಲಪ್ಮೆಂಟ್ ಆಗ್ತಾ ಇವೆ. ಕದನ ವಿರಾಮದ ಸುದ್ದಿ ಬರ್ತಿದ್ದ ಹಾಗೆ Iran Israel ಮೇಲೆ ಇನ್ನಷ್ಟು ದೊಡ್ಡ ಬೆದರಿಕೆಗಳನ್ನು ಹಾಕೋಕೆ ಶುರು ಮಾಡಿದೆ. ಕಳೆದ ತಿಂಗಳು ಅಕ್ಟೋಬರ್ 26ನೇ ತಾರೀಕು Israel ಮಾಡಿದ ದಾಳಿಗೆ Iran ಪ್ರತಿಕ್ರಿಯೆ ತೀರಿಸ್ಕೊಳ್ಳುತ್ತೆ. ಈ ಬಾರಿ ಬಹಳ ಡಿಫ್ರೆಂಟಾಗಿ ತೀರಿಸ್ಕೊಳ್ತೀವಿ ಮತ್ತು Israel ಇಮ್ಯಾಜಿನ್ ಕೂಡ ಮಾಡಿರಬಾರದು, ಆ ರೀತಿ ಪ್ರತಿದಾಳಿ ಮಾಡ್ತೀವಿ, ಅದಕ್ಕೋಸ್ಕರ ನಾವು Iran ನವರು ಎಲ್ಲ ತಯಾರಿಗಳನ್ನು ಮಾಡ್ಕೊಳ್ತಿದ್ದೀವಿ ಅಂತ Iran ನ ಸೇನಾ ಮುಖ್ಯಸ್ಥ ಮೇಜರ್ ಜನರಲ್ ಮಹಮ್ಮದ್ ಬಾಘೀರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಆಪರೇಷನ್ ಟ್ರೂ ಪ್ರಾಮಿಸ್ 3 ಅಂತ ತಮ್ಮ ಮೂರನೇ ಪ್ರತಿಕಾರದ ದಾಳಿಗೆ ಹೆಸರು ಕೂಡ ಇಟ್ಕೊಂಡ್ಬಿಟ್ಟಿದ್ದಾರೆ Iran ಅವರು. ಇತ್ತೀಚೆಗೆ ಖಾಮಿನೈ ಆಪ್ತರು ಅದನ್ನೇ ಹೇಳ್ತಾ ಇದ್ರು. ಈಗ Israel ಮೇಲೆ ಪ್ರತೀಕಾರ ನಿಶ್ಚಿತ ಅಂತ Iran ಮತ್ತೊಮ್ಮೆ ಪುನರುಚ್ಚಾರ ಮಾಡಿದೆ. ಇನ್ನು ಪಾಕ್ನಲ್ಲಿ ಅಲ್ಲಿನ ಸೇನೆ ಹಾಗೂ Imran Khan ಬೆಂಬಲಿಗರ ನಡುವಿನ ಸಂಘರ್ಷ ತಾರಕಕ್ಕೇರಿದೆ. ಇಸ್ಲಾಮಾಬಾದ್ಗೆ ಮುತ್ತಿಗೆ ಹಾಕೋಕೆ ಬಂದಿದ್ದ ಇಮ್ರಾನ್ ಸೇನೆಯ ಮೇಲೆ ಅಲ್ಲಿನ ಅಫಿಷಿಯಲ್ ಸೇನೆ ಭೀಕರವಾಗಿ ಪ್ರಹಾರ ಮಾಡಿದೆ. ಇದರ ಪರಿಣಾಮ ಪ್ರತಿಭಟನೆಯ ಮುಂದಾಳತ್ವ ವಹಿಸಿದ್ದ ಇಮ್ರಾನ್ ಪತ್ನಿ ಬುಷ್ರಾ ಬಿಬಿ ಹಾಗೂ ಅಲಿ ಅಮೀನ್ ಗಂಡಾಪುರ್ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಹೀಗಂತ ಪಾಕ್ನ ಆಂತರಿಕ ಸಚಿವ ಮೊಹ್ಸಿನ್ ನಖ್ವಿ ಹೇಳಿದ್ದಾರೆ. ಅಲ್ಲದೆ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋ ಸಾವಿರಾರು ಜನರನ್ನ Pakistan ರಾತ್ರೋರಾತ್ರಿ ಅರೆಸ್ಟ್ ಮಾಡಿದೆ. ಮಂಗಳವಾರ ಮಧ್ಯಾಹ್ನದ ವೇಳೆಗೆ ಬ್ಯಾರಿಕೇಡ್ ಮುರಿದು ಇಸ್ಲಾಮಾಬಾದ್ ಒಳಗೆ ಇಮ್ರಾನ್ ಬೆಂಬಲಿಗರು ನುಗ್ಗಿದ್ರು. ಪಾರ್ಲಿಮೆಂಟ್ಗೆ ಮುತ್ತಿಗೆ ಹಾಕೋಕೆ ಪ್ರಯತ್ನ ಮಾಡಲಾಗಿತ್ತು. ಅಷ್ಟರಲ್ಲಿ ಸೇನೆ ಎಂಟ್ರಿ ಕೊಟ್ಟು ಮಧ್ಯರಾತ್ರಿ ಈ ಭಯಂಕರ ಆಪರೇಷನ್ ಶುರು ಮಾಡಿ ಅವರನ್ನೆಲ್ಲ ಚದುರಿಸಿ ಓಡಿಸಿದೆ, ಸರಿಯಾಗಿ ಹೊಡೆದಿದ್ದಾರೆ. ಅಲ್ಲದೆ ಎಲ್ಲರನ್ನ ಕ್ಲಿಯರ್ ಮಾಡಿದ್ದೀವಿ, ಕ್ಲಿಯರ್ ಅಂತ Pakistan ದ ಈ ಸರ್ಕಾರ ಹೇಳಿದೆ. ಏನು PTI ಪ್ರತಿಭಟನೆ Cricket ಮೇಲೂ ಕೂಡ ಪರಿಣಾಮ ಬೀರಿದೆ. ಪಾಕ್ನಲ್ಲಿ ಈ ಅಶಾಂತ ಪರಿಸ್ಥಿತಿ, ಸಂಘರ್ಷದ ವಾತಾವರಣ, ಅಂತರ್ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗ್ತಿದ್ದ ಹಾಗೆ Sri Lanka ಎ ಟೀಮ್ ಕೂಡ ನಿಮ್ಮ ಸಹವಾಸ ಬೇಡ ಅಂತ Pakistan ದಿಂದ ಜಾಗ ಖಾಲಿ ಮಾಡಿದೆ. ಪಾಕ್ ಹಾಗೂ Sri Lanka ಎ ಟೀಮ್ಗಳ ನಡುವೆ ನಡೀತಾ ಇದ್ದ Cricket ಸರಣಿಯನ್ನು ಈಗ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. 5 ಪಂದ್ಯಗಳ ಏಕದಿನ ಸರಣಿಯಲ್ಲಿ ಉಳಿದೆರಡು ಪಂದ್ಯಗಳನ್ನು ಮುಂದೂಡಿಕೆ ಮಾಡಲಾಗಿದೆ ಅಂತ ಖುದ್ದು Pakistan Cricket ಬೋರ್ಡೇ ಅಧಿಕೃತವಾಗಿ ಮಾಹಿತಿ ಕೊಟ್ಟಿದೆ. ಅಲ್ಲದೆ Sri Lanka Cricket ಬೋರ್ಡ್ ಜೊತೆಗೂಡಿ ಇನ್ನೆರಡು ಪಂದ್ಯಗಳನ್ನು ಎಲ್ಲಿ ಹೇಗೆ ನಡೆಸಬೇಕು ಅಂತ ಚರ್ಚಿಸಿ ಆಮೇಲೆ ಅಂತಿಮ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದೆ. ಸೊ 2025ರಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೆಸ್ತೀವಿ ಅಂತಿರೋ Pakistan ಕ್ಕೆ ಈ ಎಲ್ಲ ಬೆಳವಣಿಗೆಗಳು ಒಂದು ರೀತಿ ಆಘಾತವನ್ನೇ ಉಂಟು ಮಾಡ್ತಾ ಇದೆ. ನಿಮ್ಗೆ ಗೊತ್ತಿರಲಿ, 2009ರಲ್ಲಿ ಇದೇ ಲಂಕಾ ಆಟಗಾರರು ಪಾಕ್ ಪ್ರವಾಸ ಕೈಗೊಂಡಾಗ ಲಾಹೋರ್ನಲ್ಲಿ ಇಂಟರ್ನ್ಯಾಷನಲ್ ಮ್ಯಾಚ್ ನಡೀತಿರ್ಬೇಕಾದ್ರೆ ಸ್ಟೇಡಿಯಂ ಬಳಿ ಲಂಕಾ ಆಟಗಾರರ ಬಸ್ ಬರ್ತಿದ್ದ ಹಾಗೆ ಗುಂಡಿನ ದಾಳಿಯಾಗಿತ್ತು. 12 ಬಂದೂಕುಧಾರಿಗಳು ಬಂದು ಗುಂಡಿನ ಮಳೆಯನ್ನು ಸುರಿಸಿದ್ರು ಸ್ಟೇಡಿಯಂ ಮೇಲೆ. ಈ ವೇಳೆ 6 ಲಂಕನ್ ಆಟಗಾರರಿಗೆ ಗಾಯಗಳಾಗಿತ್ತು. ಘಟನೆಯ 6 ಪಾಕ್ ಪೊಲೀಸರು ಹಾಗೂ 2 ನಾಗರಿಕರು ಪ್ರಾಣ ಕಳ್ಕೊಂಡಿದ್ರು. ಸ್ಟೇಡಿಯಂ ಒಳಗಡೆ ಮೇಲ್ಗಡೆಯಿಂದ ಹೆಲಿಕಾಪ್ಟರ್ ಇಳಿಸಿ ಲಂಕಾ ಆಟಗಾರರನ್ನ ಏರ್ಲಿಫ್ಟ್ ಮಾಡಿ ಪಾಕ್ ಸೇನೆ ಬಚಾವ್ ಮಾಡಬೇಕಾಗಿತ್ತು. ಜೀವ ಭಯ ಅಲ್ಲಿ ಆಡೋಕೆ ಹೋಗೋರಿಗೆ. ಈ ಸಲ ಏನೋ ಧೈರ್ಯ ಮಾಡಿ ಹೋಗಿದ್ರು ಲಂಕಾ ಆಟಗಾರರು, ಎ ಟೀಮ್ ಹೋಗಿತ್ತು. ಈಗ ಅವರು ಕೂಡ ಹೆದರ್ಕೊಂಡು ಮಧ್ಯದಲ್ಲಿ ವಾಪಸ್ ಓಡಿ ಬರೋ ಪರಿಸ್ಥಿತಿಯನ್ನು ಪಾಕಿಗಳು ನಿರ್ಮಾಣ ಮಾಡಿದ್ದಾರೆ. ಎಂಥ ಪರಿಸ್ಥಿತಿ! ಚಾಂಪಿಯನ್ಸ್ ಟ್ರೋಫಿ ಆಯೋಜನೆ ಮಾಡ್ತಾರಂತೆ ಇವರು. ಉಗ್ರರ ಕ್ರೀಡಾಕೂಟ ಆಯೋಜನೆ ಮಾಡಲಿ, ಉಗ್ರರ ಚಾಂಪಿಯನ್ಸ್ ಟ್ರೋಫಿ, ಬಲೂಚ್ ಬುಲ್ಸ್ ಅಂತ, ಖೈಬರ್ ಖಾನ್ ರೈಡರ್ಸ್ ಅಂತ, ಆಮೇಲೆ ಈ ತಾಲಿಬಾಂಬ್ಸ್ ಕೂಸ್ ಬಾಂಬ್ಸ್ ಅಂತ, ಈ ಥರದ್ದು ಇವ್ರೇನಾದರೂ ಈ ಉಗ್ರರ ಕ್ರೀಡಾಕೂಟ ಆಯೋಜನೆ ಮಾಡೋಕ್ಕೆ ಸೂಕ್ತವಾದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ Pakistan ದಲ್ಲಿ. ಮತ್ತು ಜಗತ್ತಿಗೆಲ್ಲ ಭಾಳ ಮಾತಾಡ್ತಾರೆ. ಇನ್ನೊಂದು ಕಡೆ ಬಾಂಗ್ಲಾದಲ್ಲಿ ISKCON ಬ್ಯಾನ್ಗೆ ಅಲ್ಲಿನ ಮೂಲಭೂತವಾದಿ ಸರ್ಕಾರ ಮುಂದಾಗಿದೆ. ISKCON ನ ಮೂಲಭೂತವಾದಿ ಸಂಸ್ಥೆ ಅಂತ ಕರೆದು ಅದನ್ನು ಬಾಂಗ್ಲಾದಿಂದ ಬ್ಯಾನ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ ಅಂತ ಬಾಂಗ್ಲಾದ ಅಟಾರ್ನಿ ಜನರಲ್ ಮಹಮ್ಮದ್ ಅಸಾದುಜಮಾಮ್ ತಿಳಿಸಿದ್ದಾರೆ. ಬಾಂಗ್ಲಾದ ISKCON ಮುಖ್ಯಸ್ಥ ಚಿನ್ಮಯ್ ಕೃಷ್ಣದಾಸ್ ಅರೆಸ್ಟ್ ಆದ ಬೆನ್ನಲ್ಲೇ ಈ ದೊಡ್ಡ ಬೆಳವಣಿಗೆಯಾಗಿದೆ. ಚಿನ್ಮಯ್ ಕೃಷ್ಣದಾಸ್ ಅರೆಸ್ಟ್ ಆಗಿರೋ ವಿಚಾರ ಭಾರತ ಬಾಂಗ್ಲಾ ನಡುವೆ ಬಿಕ್ಕಟ್ಟಿಗೆ ಕಾರಣ ಆಗ್ತಾ ಇದೆ. ಕೃಷ್ಣದಾಸ್ ಬಂಧನದ ಬಗ್ಗೆ ಭಾರತ ಸರ್ಕಾರ ಖಂಡನೆ ವ್ಯಕ್ತಪಡಿಸಿತ್ತು. ಇದಕ್ಕೆ ಬಾಂಗ್ಲಾದ ಯೂನುಸ್ ಸರ್ಕಾರ ರಿಯಾಕ್ಟ್ ಮಾಡಿದೆ. ಇವೆಲ್ಲ ನಮ್ಮ ಆಂತರಿಕ ವಿಚಾರ ಅಂತ ಹೇಳಿದೆ, ಯಾರು ಮಧ್ಯ ಪ್ರವೇಶ ಮಾಡೋದು ಬೇಡ, ನಾವು ಹ್ಯಾಂಡಲ್ ಮಾಡ್ಕೋತೀವಿ ಅಂತ ಹೇಳಿದೆ. ಅಲ್ಲದೆ ಭಾರತ ಸರ್ಕಾರ ಇಂತಹ ಆಧಾರರಹಿತ ಹೇಳಿಕೆಗಳನ್ನು ಕೊಡೋದ್ರಿಂದ ಸತ್ಯಾಂಶವನ್ನು ತಪ್ಪಾಗಿ ಬಿಂಬಿಸಿದಂತೆ ಆಗುತ್ತೆ. ಎರಡು ದೇಶಗಳ ನಡುವಿನ ಗೆಳೆತನ ಮತ್ತು ಅಂಡರ್ಸ್ಟ್ಯಾಂಡಿಂಗ್ಗೆ ಇವೆಲ್ಲ ವಿರುದ್ಧವಾಗಿದೆ ಅಂತ ಹೇಳಿಕೆಯನ್ನು ಇಶ್ಯೂ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮದು Bangladesh ದ ನ್ಯಾಯಾಂಗ ಸಂಪೂರ್ಣ ಸ್ವತಂತ್ರವಾಗಿದೆ, ನಮ್ಮ ಸರ್ಕಾರ ಯಾವುದೇ ರೀತಿ ನ್ಯಾಯಾಂಗದ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡೋದಿಲ್ಲ ಅಂತ ಚಿನ್ಮಯ ಕೃಷ್ಣರ ಬಿಡುಗಡೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಕೋರ್ಟ್ ಡಿಸಿಷನ್ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದೆ. ಇನ್ನು ಬಾಂಗ್ಲಾದಲ್ಲಿ ಕೃಷ್ಣದಾಸ್ ಬಿಡುಗಡೆಗೆ ಡಿಮ್ಯಾಂಡ್ ಮಾಡಿ ಬೀದಿಗಿಳಿದು ಪ್ರತಿಭಟನಾಕಾರರು ಅವನ ಕರ್ಕೊಂಡು ಹೋಗ್ತಿದ್ದ ಗಾಡಿಯನ್ನು ತಡೆಯೋಕೆ ಪ್ರಯತ್ನ ಪಟ್ಟಿದ್ದಾರೆ.
ಆ ಗಾಡಿಯನ್ನು ಸುತ್ತುವರೆದಿದ್ದಾರೆ. ಈ ವೇಳೆ ಪ್ರತಿಭಟನಾಕಾರರನ್ನು ಚದುರಿಸೋಕೆ ಬಾಂಗ್ಲಾ ಪೊಲೀಸರು ಅಶ್ರುವಾಯು ಅಂದರೆ ಕಣ್ಣಲ್ಲಿ ನೀರು ಬರೋ ಟಿಯರ್ ಗ್ಯಾಸ್ಗಳನ್ನು ಪ್ರಯೋಗ ಮಾಡಿದ್ದಾರೆ. ಈ ಗಲಾಟೆಯಲ್ಲಿ 35 ವರ್ಷದ ಬಾಂಗ್ಲಾ ವಕೀಲರೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ಅಶಾಂತ ಪರಿಸ್ಥಿತಿಯಲ್ಲಿ ಅವ್ರನ್ನ ಸೈಫುಲ್ ಇಸ್ಲಾಂ ಅಲೀಫ್ ಅಂತ ಗುರುತಿಸಲಾಗಿದೆ. ಆದರೆ ಇವರಿಗೆ ಏನಾಯಿತು, ಹೇಗೆ ಇವರಿಗೆ ಪೆಟ್ಟಾಯಿತು ಅನ್ನೋದು ಇನ್ನೂ ಕ್ಲಾರಿಟಿ ಇಲ್ಲ. ಇನ್ನಷ್ಟೇ ಅದು ಸ್ಪಷ್ಟ ಆಗಬೇಕಾಗಿದೆ. ಅದರ ಬಗ್ಗೆ ತನಿಖೆ ಈಗ ನಡೀತಾ ಇದೆ. ಇನ್ನು ಗಲಾಟೆಯಲ್ಲಿ ಸುಮಾರು 27 ಮಂದಿ ಗಾಯಗೊಂಡಿದ್ದಾರೆ. ಅಂದಹಾಗೆ ಕೃಷ್ಣದಾಸರಿಗೆ ಜಾಮೀನು ಕೊಡೋಕೆ ಬಾಂಗ್ಲಾ ಸ್ಥಳೀಯ ಕೋರ್ಟ್ ನಿರಾಕರಿಸಿದಾಗ ರೊಚ್ಚಿಗೆದ್ದ ಪ್ರತಿಭಟನಾಕಾರರು ದೊಡ್ಡ ಸಂಖ್ಯೆಯಲ್ಲಿ ಕೋರ್ಟ್ ಮುಂದೆ ಜಮಾಯಿಸಿ ಅಲ್ಲೂ ಪ್ರತಿಭಟನೆ ಮಾಡೋಕೆ ಶುರು ಮಾಡಿದ್ರು. ಅಂದರೆ 2,000ಕ್ಕೂ ಅಧಿಕ ಕೃಷ್ಣದಾಸ್ ಬೆಂಬಲಿಗರು ಬಂದು ಅಲ್ಲಿ ಸೇರಿ ಅವರ ಪರವಾಗಿ ಪ್ರೊಟೆಸ್ಟ್ ಮಾಡೋಕೆ ಶುರು ಮಾಡಿದ್ರು. ಈ ವೇಳೆ ಕೃಷ್ಣದಾಸರನ್ನ ಕರ್ಕೊಂಡು ಹೋಗ್ತಿದ್ದ ಗಾಡಿಯನ್ನು ತಡೆದಿರೋದು ಮಾತ್ರ ಅಲ್ಲದೆ ಪೊಲೀಸರ ಮೇಲೆ ಇಟ್ಟಿಗೆಗಳನ್ನು ಎಸೆದರು, ಗಲಾಟೆ ಶುರು ಮಾಡಿದ್ರು ಅಂತ ಪೊಲೀಸರು ಆರೋಪ ಮಾಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಾವು ಕಠಿಣ ಕ್ರಮ ತಗೊಳ್ಬೇಕಾಯಿತು ಅಂತ ಪೊಲೀಸರು ಹೇಳ್ತಿದ್ದಾರೆ. ಆತ ಕೃಷ್ಣದಾಸರ ಬಂಧನವನ್ನು ಬಾಂಗ್ಲಾದ ISKCON ಘಟಕ ತೀವ್ರವಾಗಿ ಖಂಡಿಸಿದೆ. ಸನಾತನ ಸಂಪ್ರದಾಯದ ವಿರುದ್ಧ, ಹಿಂದೂಗಳ ವಿರುದ್ಧ ಹಿಂಸಾಚಾರ ಮತ್ತು ದಾಳಿ ನಡೆಸಿದರೆ ಕೆಟ್ಟ ಪರಿಣಾಮ ಫೇಸ್ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಜಾರಿ ಮಾಡಿದೆ. ಅಲ್ಲದೆ ಕೃಷ್ಣದಾಸರ ವಾಕ್ ಸ್ವಾತಂತ್ರ್ಯದ ಹಕ್ಕುಗಳನ್ನು ಎತ್ತಿ ಹಿಡಿದು ನ್ಯಾಯ ಒದಗಿಸಿಕೊಡಿ ಅಂತ ಬಾಂಗ್ಲಾದ ಮಧ್ಯಂತರ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ. ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಅಧಿಕಾರಕ್ಕೆ ಬರೋಕ್ಕೂ ಮುನ್ನವೇ China, Canada ಮತ್ತು ಮೆಕ್ಸಿಕೋಗೆ Tariff ಶಾಕ್ ಕೊಟ್ಟಿದ್ರು. ಇದರ ಬೆನ್ನಲ್ಲಿ Canada ಪ್ರಧಾನಿ ಜಸ್ಟಿನ್ ಟ್ರುಡೋ ಮತ್ತು ಟ್ರಂಪ್ ನಡುವೆ ಫೋನ್ ಕಾಲ್ ಮಾತುಕತೆ ನಡೆದಿದೆ. ಈ ಬಗ್ಗೆ ಟ್ರುಡೋ ಹೇಳಿಕೊಂಡಿದ್ದಾರೆ, ಟ್ರಂಪ್ ರೊಂದಿಗೆ ಒಂದೊಳ್ಳೆ ಮಾತುಕತೆ ನಡೆದಿದೆ. ಉಭಯ ದೇಶಗಳ ನಡುವಿನ ಸ್ಟ್ರಾಂಗ್ ರಿಲೇಶನ್ಶಿಪ್ನಲ್ಲಿ ಆಗಾಗ ಮೇಲೆ ಕೆಳಗೆ ಆಗೋ ರೀತಿ ಆಗುತ್ತೆ. ಅದರ ಬಗ್ಗೆನೇ ನಾವು ಮಾತನಾಡಿದ್ವಿ. ಈ ಸವಾಲುಗಳನ್ನು ಒಟ್ಟಿಗೆ ಕೆಲಸ ಮಾಡೋ ಮೂಲಕ ಹೇಗೆ ಬಗೆಹರಿಸಬಹುದು ಅಂತ ನಾವು ಆರಾಮಾಗಿ ಚರ್ಚೆ ಮಾಡಿದ್ವಿ ಅಂತ ಹೇಳಿದ್ದಾರೆ. ಜೊತೆಗೆ ಈ ವೇಳೆ ವ್ಯಾಪಾರದ ಬಗ್ಗೆ ಮತ್ತು ಗಡಿ ಭದ್ರತೆ ಬಗ್ಗೆ ಹೆಚ್ಚು ಫೋಕಸ್ ಮಾಡಿದ್ದೀವಿ ಅಂತ ಕೂಡ Canada ಸರ್ಕಾರ ಹೇಳಿದೆ. ಅಂದಹಾಗೆ ಟ್ರಂಪ್ Canada ಆಮದಿನ ಮೇಲೆ 25% ಸುಂಕ ಹಾಕ್ತೀನಿ, Tariff ಹಾಕ್ತೀನಿ ಅಂತ ಇತ್ತೀಚೆಗಷ್ಟೇ ಅನೌನ್ಸ್ ಮಾಡಿದರು. ಇದರ ಬೆನ್ನಲ್ಲೇ ಇಬ್ಬರ ನಡುವೆ ಮಾತುಕತೆ ಕೂಡ ಆಗಿದೆ. ಏನೋ ರಷ್ಯಾ ಯುಕ್ರೇನ್ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ಯುಕ್ರೇನ್ ವಿರುದ್ಧ ಹೋರಾಡೋಕೆ ರಷ್ಯಾ ಈಗ ತನ್ನ ಸೇನೆಗೆ ಸೌದಿ ಅರೇಬಿಯಾದ ಶತ್ರು ಹುತಿ ಬಂಡುಕೋರನ್ನು ನೇಮಿಸಿಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಲ್ಲದೆ ರಷ್ಯಾ ಸೇನೆಗೆ ಸೇರಿದ್ದಕ್ಕೆ ಪ್ರತಿಯಾಗಿ ಹೌತಿಗಳು ರಷ್ಯಾದಿಂದ ಶಸ್ತ್ರಾಸ್ತ್ರಗಳನ್ನು ಕೂಡ ತಗೊಳ್ಳೋಕೆ ಶುರು ಮಾಡಿದ್ದಾರೆ, ಬಾರ್ಟರ್ ಸಿಸ್ಟಮ್ಗೆ ಎಂಟರ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಇತ್ತೀಚೆಗಷ್ಟೇ ರಷ್ಯಾ ತನ್ನ ಸೇನೆಗೆ ನಾರ್ತ್ ಕೊರಿಯಾ ಸೈನಿಕರನ್ನು ನೇಮಿಸಿಕೊಂಡಿದೆ ಅನ್ನೋ ಸುದ್ದಿ ಇತ್ತು. ಆದರೆ ನಾರ್ತ್ ಕೊರಿಯಾ ಸೈನಿಕರ ಕೈಲೂ ಆಗ್ತಾ ಇಲ್ಲ. ಹೀಗಾಗಿ ಸೈನಿಕರ ಕೊರತೆ ಇನ್ನೂ ಕಾಡ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಪುಟಿನ್ ಯೆಮೆನ್ನ ಹುತಿಗಳನ್ನು ಬನ್ನಿ ಬಡದಾಡಿ, ನಿಮ್ಗೆ ಯಾವಾಗಲೂ ಅಭ್ಯಾಸ ಎಲ್ಲ ಹೊಡೆದಾಡಿ ಅಂತ ಹೇಳಿ ಶಸ್ತ್ರಾಸ್ತ್ರ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾವು ನಿಮಗೆ ಕೊಡ್ತೀವಿ, ನಮ್ಮ ಪರವಾಗಿ ಫೈಟ್ ಮಾಡಿ ಬನ್ನಿ ಅಂತ ಹೇಳಿ ಕರ್ಕೊಂಡಿದ್ದಾರೆ ಅಂತ ಫಿನಾನ್ಷಿಯಲ್ ಟೈಮ್ಸ್ ವರದಿ ಮಾಡಿದೆ. ಮತ್ತೊಂದು ಕಡೆ ರಷ್ಯಾ ಬ್ರಿಟನ್ ನಡುವೆ ವೈಷಮ್ಯ ಹೆಚ್ಚಾಗ್ತಿರೋ ನಡುವೆನೇ ಬೇಹುಗಾರಿಕೆ ಆರೋಪದ ಮೇಲೆ ಬ್ರಿಟನ್ನ ರಾಯಭಾರಿಯನ್ನ ರಷ್ಯಾ ಉಚ್ಚಾಟನೆ ಮಾಡಿದೆ. ದೇಶಕ್ಕೆ ಬರ್ತಿದ್ದ ಹಾಗೆ ರಷ್ಯಾ ವಿರುದ್ಧವೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ರಷ್ಯಾದಲ್ಲಿ ಬೇಹುಗಾರಿಕೆ ಮಾಡ್ತಿದ್ದಾರೆ ಅಂತ ಎಡ್ವರ್ಡ್ ವಿಲ್ಕ್ಸ್ ಅನ್ನೋ ಬ್ರಿಟಿಷ್ ರಾಯಭಾರಿಯನ್ನ ಉಚ್ಚಾಟಿಸಿದೆ. ಮಹತ್ವದ ಬೆಳವಣಿಗೆಯಲ್ಲಿ 16 ವರ್ಷದ ಕೆಳಗಿನ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾ ಬಳಕೆಯನ್ನು ಆಸ್ಟ್ರೇಲಿಯಾ ಬ್ಯಾನ್ ಮಾಡಿದೆ.
ಇದಕ್ಕೆ ಸಂಬಂಧಪಟ್ಟ ಬಿಲ್ಗೆ ಆಸ್ಟ್ರೇಲಿಯಾದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಲ್ಲಿ ಬಹುಮತ ಸಿಕ್ಕಿದೆ. 102 ವೋಟ್ಗಳು ಪರವಾಗಿದ್ದರೆ 13 ವೋಟ್ಗಳು ವಿರುದ್ಧ ಬಿದ್ದಿವೆ. ಈ ಮೂಲಕ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಾದ ಇನ್ಸ್ಟಾಗ್ರಾಮ್, ಟಿಕ್ಟಾಕ್, ಫೇಸ್ಬುಕ್, ಸ್ನ್ಯಾಪ್ಚಾಟ್, ಎಕ್ಸ್ ಅನ್ನು 16 ವರ್ಷಕ್ಕಿಂತ ಸಣ್ಣ ಮಕ್ಕಳು ಬಳಕೆ ಮಾಡೋ ಹಾಗಿಲ್ಲ. ಈ ರೀತಿ ತಡೆದೇ ಹೋದರೆ 50 ಮಿಲಿಯನ್ ಆಸ್ಟ್ರೇಲಿಯನ್ ಡಾಲರ್ ಅಥವಾ 273 ಕೋಟಿ ರೂಪಾಯಿ ದಂಡ ಹಾಕ್ತೀವಿ ಅಂತ ವಾರ್ನಿಂಗ್ ಕೂಡ ಕೊಡಲಾಗಿದೆ. ದಕ್ಷಿಣ ಕೊರಿಯಾದಲ್ಲಿ ಭೀಕರ ಸ್ನೋ ಸ್ಟಾರ್ಮ್ ಅಥವಾ ಹಿಮ ಬಿರುಗಾಳಿ ಎದ್ದಿದೆ. ಕಳೆದ 50 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಇಷ್ಟೊಂದು ಹೆವಿ ಹಿಮ ಬಿರುಗಾಳಿ ಬೀಸ್ತಾ ಇರೋದು. ರಾಜಧಾನಿ ಸೋಲ್ನಲ್ಲಿ 20 ಸೆಂಟಿಮೀಟರ್ನಷ್ಟು ಸ್ನೋ ರಸ್ತೆಗಳನ್ನು ಕವರ್ ಮಾಡಿದೆ. ಪರಿಣಾಮ ವಾಹನ ಸಂಚಾರ ಮತ್ತು ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿ ಉಂಟಾಗಿದೆ. ಭಾರಿ ಹಿಮಪಾತದಿಂದ ಅನೇಕ ಅಪಘಾತಗಳು ಕೂಡ ಉಂಟಾಗಿವೆ. ಒಬ್ಬ ವ್ಯಕ್ತಿ ಪ್ರಾಣ ಕಳ್ಕೊಂಡು ಹಲವಾರು ಜನ ಗಾಯಗೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.